ನಮಸ್ಕಾರ ದೇವ್ರ, ಏನಪ್ಪ ವಿಶೇಷ ಅಂದ್ರೆ ನಮ್ಮ ಹೊಲಕ್ಕೆ ಇವತ್ತು ಕಾಂತ ಬಿತ್ತಾಗ ಟ್ಯಾಕ್ಟರ್ ಬಂದದ ನೋಡ್ರಿ. ನೋಡಿಲ್ರಿ, ಈ ಥರ ಮಾಡ್ರ ಬಿತ್ತದಿಂಡಿಗೆ ನೋಡ್ರಿ, ಈ ಟೈಪ್ ಐತಿ. ಡಬ್ಬ್ಯಾಗ ಚಕ್ರ ಏನಾವಲ್ರಿ ಇವು, ಅದೇ ನೋಡ್ರಿ ಕಾಂತ ತಿರುಗಿಸಿ ಹೋಗ್ಯದ. ಈ ಗಾಲಿ ತಿರ್ಗಾನ ಅಲ್ಲಿ ಚಕ್ರ ತಿರುಗತ್ರಿ, ಕಾಂತ ಲಳಕೆ ಬೀಳ್ತದ, ಡೈರೆಕ್ಟ್ ಸಾಲಿನ ಬಲ್ಲೇ ಬೀಳ್ತರಿ, ಕಾಂತ ಒಟ್ಟ ಹಾಳಾಗಲ್ರಿ. ಇನ್ನೊಂದು ಏನಪ್ಪ ಅಂದ್ರೆ ತಾಳಿಗೆ ನಟ್ ಬೋಲ್ಟ್ ಮಾಡ್ಯಾರ್ರಿ, ಎಟ್ ಬೇಕು ಅಟ್ ಇಡ್ಲಾಕ್ರಿ. ಅದೊಂದು ಅನುಕೂಲ ಆಗ್ಯದ್ರಿ ರೈತರಿಗೆ. ಇನ್ನೊಂದು ಏನಪ್ಪ ಅಂದ್ರೆ ಮುಂಜಾನೆ 6 ಗಂಟೆಗೆ ದಿನ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋ ಮಾಡಿರಿ. ಈ ಥರ ಅದು ನೋಡ್ರಿ ಅಲ್ಲಿ ಮುಂದೆ ನಟು ಜೋಡಿಸೋದು ಈಗ ರೀ, ಈ ಥರ ಮಾಡ್ಯಾರ ನೋಡ್ರಿ. ತೊಗರ್ಯಾಗ ಕಾಂತ ಬಿತ್ತದ ನೋಡ್ರಿ ಇದು. ಹಾಗೆ ಹರಗ್ತದ, ಬೋದ್ ಏರಿಸ್ತದ, ಕಾಂತ ಬಿತ್ತದ ರೀ ಈ ಗಾಡಿ. ಈಗ ರೀ ಇದೇ ನೋಡ್ರಿ ತೊಗರಿ ಹೊಲ. ಬಿತ್ತದನು ಇಡಿವೆ ಹಾಕ್ತೀನಿ ರೀ. ನೋಡ್ರಿ ಈ ಥರ ಆಗ್ಲಕತ್ತ ನೋಡ್ರಿ ಗಳೆ. ನೋಡ್ರಿ ತೊಗರಿ ಪಿಗರಿ ಏನೋ ಒಂದು ಜರ ಬಾಗಲ್ಲ ಬಿಡಲ್ಲ, ಮಸ್ತ್ ಆಗ್ತದ್ರಿ ಗಳೆ ಎಲ್ಲ. ನೀವೇ ನೋಡ್ರಿ ಯಾವ ಥರ ಬೋದಿ ಇರ್ತದ ಅನ್ನೋದು ನೋಡಿಲ್ರಿ, ಒಂದು ಜರ ಏನೂ ಕಚ್ಬಿಚ್ ಆಗಲ್ಲ ಗಳೆ.